ನಟ ದರ್ಶನ್ಗೆ ಸದ್ಯಕ್ಕೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಬಹಳಷ್ಟು ಆತಂಕ ಇತ್ತು ಅಭಿಮಾನಿಗಳಿಗೆ, ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಏನಾದರೂ ಶಿಫ್ಟ್ ಮಾಡಿಬಿಡ್ತಾರಾ ಏನು ಅಂತೇಳಿ. ಸದ್ಯಕ್ಕೆ ಇಲ್ಲ. ದರ್ಶನ್ಗೆ ಪರಪ್ಪನ ಅಗ್ರಹಾರ ಜೈಲೇ ಗತಿಗ. ಬಳ್ಳಾರಿಗೆ ಶಿಫ್ಟ್ ಮಾಡಲು ಕೋರ್ಟ್ ಅವಕಾಶ ಕೊಟ್ಟಿಲ್ಲ. ಬಳ್ಳಾರಿಗೆ ಸ್ಥಳಾಂತರ ಕೋರಿದ ಅರ್ಜಿ ವಜಾ ಆಗಿದೆ. ಸದ್ಯಕ್ಕೆ ಬಳ್ಳಾರಿಗೆ ಶಿಫ್ಟ್ಗೆ ಕಾರಣಗಳಿಲ್ಲ ಅಂತ ಕೋರ್ಟ್ ಹೇಳಿದೆ. ಸೊ ಹಂಗಾಗಿ ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇರಬೇಕಾಗತ್ತೆ. ಅದರ ಜೊತೆಗೆ ಮನವಿಯನ್ನು ಕೂಡ ಮಾಡಿದ್ರು. ಪ್ರಮುಖವಾಗಿ ಎರಡು ಅರ್ಜಿಯ ವಿಚಾರಣೆ ಆಯಿತು ಇವತ್ತು. ಈ ಹಾಸಿಗೆ ದಿಂಬು ವಿಚಾರ ಅಂತ ಬಂದಾಗ ಹಾಸಿಗೆ ದಿಂಬು ಹೊದಿಕೆಯನ್ನು ಕೊಡಬಹುದು ಅಂತೇಳಿ ಅನುಮತಿಯನ್ನು ಕೊಡಲಾಗಿದೆ. ಜೈಲಿನಲ್ಲೇ ಓಡಾಟ ಮಾಡಬಹುದು ಅಂತ ಕೋರ್ಟ್ ಆದೇಶ ಕೊಟ್ಟಿದೆ. ಕನಿಷ್ಠ ಸೌಲಭ್ಯ ಕೋರಿ ನಟ darshan ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು, ಅದು ಮಾನ್ಯ ಆಗಿದೆ. ಜೈಲು ನಿಯಮ ಉಲ್ಲಂಘನೆ ಮಾಡಿದ್ರೆ ಕ್ರಮ ಆಗತ್ತೆ. ಸೊ ಹಂಗಾಗಿ ಸದ್ಯಕ್ಕೆ ಯಾವುದೇ ರೀತಿಯಾಗಿ ಸಮಸ್ಯೆ ಆಗಿಲ್ಲ ಅಲ್ಲಿ. ಸೊ ಹಂಗಾಗಿ ಬೇರೆ ಕಡೆಗೆ ಶಿಫ್ಟ್ ಮಾಡೋದು ಅವಶ್ಯಕತೆ ಇಲ್ಲ ಅಂತೇಳಿ ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರಿಸಲಾಗಿದೆ. ಒಂದು ವೇಳೆ ನಿಯಮ ಉಲ್ಲಂಘನೆ ಆದರೆ ಅಥವಾ ಏನಾದರೂ ಕಿತಾಪತಿ ಮಾಡಿದ್ರೆ, ಲಾಸ್ಟ್ ಟೈಮ್ ಹೆಂಗೆ ಮಾಡಿದ್ರಲ್ಲ, ಹೆಂಗೆ ಒದ್ದೊಳಗೆ ಹಾಕಿದ್ರಲ್ಲ ಶಿಫ್ಟ್ಗೆ, ಸೊ ಹಂಗಾಗಿ ನೇರವಾಗಿ ಬೆಂಗಳೂರಿಂದ ಬಳ್ಳಾರಿಗೆ ಹಾಕ್ತಾರೆ. ಸೊ ಇಲ್ಲಿಯ ತನಕ ಏನಾಗಿಲ್ಲ, ನಿಯಮ ಉಲ್ಲಂಘನೆ ಆಗಿಲ್ಲ. ಒಂದು ವೇಳೆ ನಿಯಮ ಉಲ್ಲಂಘನೆ ಆಗಿದ್ದೇ ಆದಲ್ಲಿ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಶಿಫ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಈಗ ಸದ್ಯಕ್ಕೆ ಬೀಸುವ ದೊಣ್ಣೆಯಿಂದ ಪಾರಾಗಿದ್ದಾರೆ ಅಂತ ಹೇಳ್ಬೋದು. 64ನೇ CCS ಕೋರ್ಟಿಂದ ಮಹತ್ವದ ಆದೇಶ ಇದು. ಬೆಳಗ್ಗೆನೆ ನನಗೆ ವಿಷ ಕೊಟ್ಬಿಡಿ ಅಂಥೇಳಿ ನಟ darshan ಮನವಿಯನ್ನು ಮಾಡಿದರು. ನ್ಯಾಯಾಧೀಶರು ಆರಂಭದಲ್ಲಿ ಶಾಕ್ಗೆ ಒಳಗಾಗಿದ್ರು, ಏನಿದು ಹಿಂಗೆ ಯಾಕೆ ಮಾಡ್ತಿದ್ದಾರೆ ಅಂತ ಮಾತಾಡ್ತಿದ್ದಾರೆ ಅಂತ. ಅಂದರೆ ಅಲ್ಲಿನ ವಾತಾವರಣ ಅಡ್ಜಸ್ಟ್ ಆಗ್ತಿಲ್ಲ ಅಂತ ಅನಿಸ್ತಾ ಇದೆ. ಈಗ ಮೊದಲ ಬಾರಿ ಏನು ಅರೆಸ್ಟ್ ಆಗಿದ್ರಲ್ಲ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ, ಅಲ್ಲಿ ಜೈಲಿನಲ್ಲಿದ್ರು ಅಥವಾ ಹೊರಗಡೆ ಇದ್ರು ಅನ್ನೋ ರೀತಿಯಲ್ಲೇ ಇತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನೀಲ್, ನೇರ ಸಂಪರ್ಕದಲ್ಲಿದ್ದಾರೆ ಕೋರ್ಟ್ ಮುಂಭಾಗದಿಂದ. ಭವ್ಯ, ಈಗ ಸದ್ಯಕ್ಕೆ ನಟ darshan ಬೀಸುವ ದೊಣ್ಣೆಯಿಂದ ಪಾರಾಗಿದ್ದಾರೆ. ಸೊ ಈಗ ಅವರಿಗೆ ಕನಿಷ್ಠ ಸೌಲಭ್ಯ ಕೋರಿ ಇರುವಂಥ ಅರ್ಜಿಯ ವಿಚಾರಣೆ ಮಾನ್ಯ ಆಗಿರುವಂಥದ್ದು. ಸೊ ಹಂಗಾಗಿ ಕನಿಷ್ಠ ಸೌಲಭ್ಯ ಅಂದ್ರೆ ಏನೆಲ್ಲ ಅವಕಾಶ ಇರುತ್ತೆ ಅಲ್ಲಿ?
ಎಸ್ ಹೇಮಕುಮಾರ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ A2 ಆರೋಪಿಯಾಗಿರುವಂತಹ ನಟ ದರ್ಶನ್ಗೆ ಸಂಬಂಧಪಟ್ಟಂತೆ ಎರಡು ಅರ್ಜಿಯ ಆದೇಶ ಇವತ್ತಿತ್ತು. ಸೊ ಈ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಪರಪ್ಪನ ಅಗ್ರಹಾರ ಜೈಲಿನಿಂದ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕಂತ ಒಂದು ಅರ್ಜಿ ಸಲ್ಲಿಕೆ ಮಾಡಲಾಗಿತ್ತು. ಈ ಅರ್ಜಿಯನ್ನು ನ್ಯಾಯಾಲಯ ರಿಜೆಕ್ಟ್ ಮಾಡಿರುವಂಥದ್ದು. ಪ್ರಮುಖವಾಗಿ ಈ ಆದೇಶದಲ್ಲಿ ಕೆಲವೊಂದು ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿರುವಂಥದ್ದು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಟ darshan ಈ ಹಿಂದೆ ಏನು ರಾಜಾತಿಥ್ಯವನ್ನ ಪಡೆದಿದ್ರು, ಹಾಗೇನೆ ಅನುಚಿತ ವರ್ತನೆಯನ್ನ ತೋರಿದ್ರು, ಆ ರೀತಿಯಾಗಿ ಮುಂಬರುವಂತಹ ದಿನಗಳಲ್ಲಿ ಒಂದು ವೇಳೆ ಕಂಡು ಬಂದರೆ ತಕ್ಷಣ ಅಂದ್ರೆ ಜೈಲಾಧಿಕಾರಿ ಐಜಿಗೆ ಮಾಹಿತಿಯನ್ನು ಕೊಟ್ಟರೆ ಅವರಿಗೆ ಬೇಕಾಗಿರುವಂತಹ ಜೈಲು ಅಂದ್ರೆ ಬಳ್ಳಾರಿ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಜಿಲ್ಲೆಗಳಲ್ಲಿ ಇರುವಂತಹ ಜೈಲಿಗೆ ಐಜಿ ಶಿಫ್ಟ್ ಮಾಡೋದಕ್ಕೆ ಒಂದು ಅವರಿಗೆ ಅನುಮತಿಯನ್ನು ಕೂಡ ನ್ಯಾಯಾಲಯ ಕೊಟ್ಟಿರುವಂಥದ್ದು. ಹೀಗಾಗಿ ನಟ darshan ಪರಪ್ಪನ ಅಗ್ರಹಾರ ಜೈಲಲ್ಲಿ ಇದ್ದುಕೊಂಡು ಜೈಲಿನ ನಿಯಮ ಏನಿದೆ ಅದನ್ನೆಲ್ಲ ಅವರು ಫಾಲೋ ಮಾಡಬೇಕು. ಒಂದು ವೇಳೆ ಜೈಲಿನ ಅನುಮತಿಯನ್ನು ಅಂದ್ರೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ, ಅದನ್ನು ಒಂದು ವೇಳೆ ಅದು ಬ್ರೇಕ್ ಮಾಡಿದರೆ ತಕ್ಷಣ ಐಜಿ ಗಮನಕ್ಕೆ ಬಂದರೆ ಅವರನ್ನು ತಕ್ಷಣ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತಹ ಅವಕಾಶ ಐಜಿಗೆ ಇರುವಂಥದ್ದು. ಆ ಸಂದರ್ಭದಲ್ಲಿ ಮತ್ತೆ ನ್ಯಾಯಾಲಯಕ್ಕೆ ಅರ್ಜಿ ಹಾಕಿ ಮನವಿ ಮಾಡಿ ವಾದ ಪ್ರತಿವಾದ ಮಾಡಬೇಕಾದಂತಹ ಒಂದು ಸಮಯಾವಕಾಶ ಇರಲ್ಲ, ನೇರವಾಗಿ ಐಜಿಯ ಶಿಫ್ಟ್ ಮಾಡ್ಬೋದು. ಸದ್ಯ ಈಗಾಗಲೇ ನಟ darshan ಪರ ವಕೀಲರು ಏನು ವಾದ ಮಾಡುವ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬಾರ್ದು, ಪರಪ್ಪನ ಅಗ್ರಹಾರ ಜೈಲಲ್ಲೇ ಇರಿಸಬೇಕು. ಯಾಕಂದ್ರೆ ನ್ಯಾಯಾಲಯದಲ್ಲಿ ಟ್ರಯಲ್ ಹಂತದಲ್ಲಿರುವಾಗ ಆರೋಪಿಯನ್ನ ಪ್ರೊಡ್ಯೂಸ್ ಮಾಡೋಕಿರುತ್ತೆ. ಹಾಗೇನೆ ಅಂದ್ರೆ ಬಳ್ಳಾರಿಯಿಂದ ಬೆಂಗಳೂರಿಗೆ ಬರೋದಕ್ಕೆ ಸುಮಾರು ಅಂದ್ರೆ ಗಂಟೆಗಳೇ ತಲುಪುತ್ತೆ. ಸೊ ಹೀಗಾಗಿ ಅವರನ್ನ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇರಿಸಬೇಕಂತ ಒಂದು ವಾದ ಮಾಡುವ ಸಂದರ್ಭದಲ್ಲಿ ತಿಳಿಸಿದ್ರು. ಹಾಗೇನೆ ಇದಕ್ಕೆ ಕೌಂಟರ್ ಆಗಿ SPP ಕೂಡ ಬಹಳಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಆದ್ರೆ ಇವತ್ತು ನ್ಯಾಯಾಲಯ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡದೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇರೋದಕ್ಕೆ ಒಂದು ಆದೇಶವನ್ನ ಕೂಡ ಕೊಟ್ಟಿರುವಂತದ್ದು. ಯಾಕಂದ್ರೆ ಪ್ರಮುಖವಾಗಿ ಮುಂಜಾನೆ ಅಂದ್ರೆ ಒಂದು 11 ಗಂಟೆ ಸುಮಾರಿಗೆ ವಿಚಾರಣಾ ಪ್ರಸ್ತಾಪವಾಗಿತ್ತು. ಈ ಸಂದರ್ಭದಲ್ಲಿ ಟ್ರಯಲ್ ಹಂತದಲ್ಲಿ ಒಂದು ಪ್ರತಿ ತಿಂಗಳು ಕೂಡ ಹಾಜರಾತಿಯನ್ನು ಕೊಡಬೇಕಾಗುತ್ತೆ. ಸೊ ಈ ಸಂದರ್ಭದಲ್ಲಿ ಅಂದ್ರೆ ನಟ darshan ನ್ಯಾಯಾಧೀಶರ ಎದುರು ತನ್ನ ನೋವನ್ನ ಕೂಡ ತೋಡಿಕೊಂಡಿರುವಂತದ್ದು. ಅಂದ್ರೆ ತನಗೆ ವಿಷ ಕೊಡಿ, ನನಗೆ ಜೈಲಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ, ಕೈಯಲ್ಲಿ ಫಂಗಸ್ ಇದೆ, ಬಟ್ಟೆಯಲ್ಲಿ ಫಂಗಸ್ ಇದೆ, ಪ್ರಮುಖವಾಗಿ ನನಗೆ ಕತ್ತಲೆ ಕೋಣೆಯಲ್ಲಿ ಇರಿಸಿದ್ದಾರೆ, ಊಟ ಸರಿಯಾದ ರೀತಿ ಕೊಡಲ್ಲ, ವಾಕ್ ಮಾಡೋದಕ್ಕೆ ಕೂಡ ನನಗೆ ಒಂದು ಇಲ್ಲಿ ಅವಕಾಶ ಇಲ್ಲ ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಈಗಾಗಲೇ ಒಂದು ಅಂದ್ರೆ ಎರಡನೇ ಅರ್ಜಿ ಅಂದ್ರೆ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಏನೆಲ್ಲ ಒಬ್ಬ ಕೈದಿಗೆ ತಲೆದಿಂಬು ಆಗಿರ್ಬೋದು, ಹಾಸಿಗೆ ಆಗಿರ್ಬೋದು, ಹೊದಿಕೆಯನ್ನ ಕೊಡಬೇಕಂತ ಅರ್ಜಿ ಹಾಕಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಈಗಾಗಲೇ ಆದೇಶ ಬಂದಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಏನಂದ್ರೆ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಏನೆಲ್ಲ ಕೊಡ್ಬೋದು, ಹಾಸಿಗೆ ಆಗಿರ್ಬೋದು, ದಿಂಬು ಆಗಿರ್ಬೋದು, ಹೊದಿಕೆ, ಹಾಗೇನೆ ಒಬ್ಬ ಕೈದಿಗೆ ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಓಡಾಡೋದಕ್ಕೆ ಅಂದ್ರೆ ಅವರ ಬ್ಯಾರಕಲ್ಲಿ ಅವರಿಗೆ ಓಡಾಡೋ ಅವಕಾಶ ಏನೆಲ್ಲ ಇದೆ ಆ ಅವಕಾಶವನ್ನ ಕೂಡ ಮಾಡಿಕೊಡ್ಬೇಕು. ಹಾಗೇನೆ ಜೈಲಲ್ಲಿ ಕೊಡುವಂತ ಫುಡ್ ಆಗಿರ್ಬೋದು ಅದು ಕರೆಕ್ಟ್ ರೀತಿಯಲ್ಲಿ ಕೊಡಬೇಕು. ಆದ್ರೆ ಜೈಲು ಮ್ಯಾನ್ಯುವಲ್ ಪ್ರಕಾರ ಯಾವುದೇ ರೀತಿ ಅಂದ್ರೆ ರೂಲ್ಸ್ ಬ್ರೇಕ್ ಮಾಡೋ ರೀತಿ ಯಾವುದೇ ಫೆಸಿಲಿಟಿಯನ್ನ ಕೊಡಬಾರ್ದು. ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಏನು ಕೈಪಿಡಿ ಅಂತ ಹೇಳ್ತೀವಿ, ಆ ಕೈಪಿಡಿಯಲ್ಲಿ ಎಲ್ಲಾ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನ ಕೂಡ ಮಾಡಿಕೊಟ್ಟಿರ್ತಾರೆ. ಸೊ ಹೀಗಾಗಿ ಅದನ್ನೆಲ್ಲ ಕೊಡಬಹುದು ಅಂತ ಈಗಾಗಲೇ ಆದೇಶವನ್ನ ಕೂಡ ಕೊಟ್ಟಿದ್ದಾರೆ. ಸೊ ಎರಡು ವಿಚಾರದಲ್ಲಿ ಸದ್ಯ ದರ್ಶನ್ಗೆ ರಿಲೀಫ್ ಅಂತ ಹೇಳ್ಬೋದು. ಆದ್ರೆ 6 ತಿಂಗಳ ಒಳಗಡೆ ಸುಪ್ರೀಂ ಕೋರ್ಟ್ ಏನು ಟ್ರಯಲ್ ಹಂತವನ್ನ ಮುಗಿಸ್ಬೇಕಂತ ಹೇಳಿದೆ. ಒಂದು ವೇಳೆ ಟ್ರಯಲ್ ಹಂತದ ಸಂದರ್ಭದಲ್ಲಿ darshan ತಪ್ಪಿತಸ್ಥ ಅನ್ನೋ ವಿಚಾರ ಗೊತ್ತಾಗಿ, ಅಂದ್ರೆ ಈಗಾಗಲೇ ಆತ ತಪ್ಪಿತಸ್ಥನೇ, ಬಟ್ ಸಾಕ್ಷ್ಯಗಳನ್ನೆಲ್ಲ ಕ್ರೋಢೀಕರಿಸಿ ಟ್ರಯಲ್ ಹಂತದಲ್ಲಿ ಎಲ್ಲ ಕೂಡ ಒಂದು ಮ್ಯಾಚ್ ಆಗಬೇಕು. ತದನಂತರ ಆತನಿಗೆ ಯಾವ ರೀತಿಯಾದಂತಹ ಶಿಕ್ಷೆಯನ್ನ ನ್ಯಾಯಾಲಯ ಕೊಡುತ್ತೆ. ಅದಾದ್ಮೇಲೆ ಸದ್ಯ ಈಗ ವಿಚಾರಣಾ ದಿನ ಕೈದಿಯಾಗಿರ್ತಾನೆ, ಪರ್ಮನೆಂಟ್ ಆಗಿ ಆತ ಕೈದಿ ಆದಾಗ ಅಲ್ಲಿನ ಮತ್ತೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಚೇಂಜ್ ಆಗುತ್ತೆ. ಬಟ್ ಒಟ್ಟಾರೆಯಾಗಿ ಸದ್ಯ ಆತ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇರ್ಬೋದು. ಒಂದು ವೇಳೆ ಆತ ಅಂದ್ರೆ ಮಿಸ್ಬಿಹೇವ್ ಮಾಡೋದಾಗಿರ್ಬೋದು, ಅನುಚಿತ ವರ್ತನೆ ಆಗಿರ್ಬೋದು, ಇತರ ಕೈದಿಗಳ ಮೇಲೆ ಏನಾದರೂ ಅಂದ್ರೆ ಗಲಾಟೆ ಮಾಡೋದಾಗಿರ್ಬೋದು, ಅಥವಾ ಅಲ್ಲಿ ನಿಂತ್ಕೊಂಡು ಅಂದ್ರೆ ಜೈಲಿನ ಒಳಗಿನ ನಿಯಮ ಏನಿದೆ ಆ ಹೊರಗಡೆ ಅಂದ್ರೆ ಕೈದಿಗಳ ಜೊತೆ ನಿಂತ್ಕೊಂಡು ಸಿಗರೇಟ್ ಸೇದೋದಾಗಿರ್ಬೋದು, ಅಥವಾ ಐಷಾರಾಮಿ ಜೀವನ ಮಾಡೋ ರೀತಿ ಆತ ಬಿಹೇವ್ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿದ್ರೆ ಆತನನ್ನ ತಕ್ಷಣ ಅವರಿಗೆ ಬೇಕಾದಂದ್ರೆ ಐಜಿಗೆ ಯಾವ ಜೈಲಿಗೆ ಆತನನ್ನ ಶಿಫ್ಟ್ ಮಾಡ್ಬೋದು ಅಂತ ಒಂದು ವೇಳೆ ಅವರಿಗೆ ಅನ್ಸುತ್ತೆ, ಆ ಜೈಲಿಗೆ ಆತನನ್ನ ಶಿಫ್ಟ್ ಮಾಡ್ಬೋದು. ಸದ್ಯ ಈ ಎರಡು ವಿಚಾರದಲ್ಲಿ ಸದ್ಯದ ಮಟ್ಟಿಗೆ darshan ರಿಲೀಫ್ ಅಂತ ಹೇಳ್ಬೋದು. ಆದ್ರೆ ಇನ್ಮುಂದೆ ಆತ ಪರಪ್ಪನ ಅಗ್ರಹಾರ ಜೈಲಲ್ಲೇ ಕತ್ತಲೆ ಕೋಣೆಯಲ್ಲಿ ಇರ್ಬೇಕಂತಿಲ್ಲ. ಆತನಿಗೆ ಬೇಕಾದಾಗ ಅಂದ್ರೆ ಜೈಲಲ್ಲಿ ಕೆಲವೊಂದು ಟೈಮಿಂಗ್ಸ್ ಇರುತ್ತೆ, ಮಾರ್ನಿಂಗ್ ಎದ್ದಾಗ, ಬ್ರೇಕ್ಫಾಸ್ಟ್ ಆದಾಗ.
ಭವ್ಯ, ಸದ್ಯಕ್ಕೆ ಬಳ್ಳಾರಿಗೆ ಶಿಫ್ಟ್ ಮಾಡೋದು ಬೇಡ ಅಂತ ಹೇಳಿದ್ದು ಯಾಕೆ, ಅದಕ್ಕೆ ಕಾರಣ ಏನು ಕೊಟ್ಟಿದ್ದಾರೆ? ಅದರ ಜೊತೆಗೆ ಈಗ darshan ರೀತಿಯಲ್ಲಿ ಹಲವಾರು ವಿಚಾರಣೆ ಕೈದಿಗಳು ಇದ್ದಾರೆ ಅಲ್ಲಿ, ಬಟ್ ಬೇರೆ ಕೈದಿಗಳಿಗೆ ಆಗದೆ ಇರುವಂಥ ಸಮಸ್ಯೆ ದರ್ಶನ್ಗೆ ಯಾಕೆ ಆಗ್ತಾ ಇದೆ? ಇವರ ಬೇಡಿಕೆ ಯಾಕೆ ಈ ಪರಿಯಾಗಿ, ನನಗೆ ದಿಂಬು ಬೇಕು, ಹಾಸಿಗೆ ಬೇಕು, ನನಗೇನು ಸಿಗ್ತಾ ಇಲ್ಲ, ನನಗೆ ವಿಷ ಕೊಟ್ಬಿಡಿ, ಆ ರೀತಿಯ ಬೇಡಿಕೆಗಳು ಯಾಕೆ ಈತನ ಕಡೆಯಿಂದ?
ಎಸ್, ಅಂದ್ರೆ ಈಗಾಗಲೇ ಬಳ್ಳಾರಿ ಜೈಲಿಗೆ ಆತನನ್ನ ಶಿಫ್ಟ್ ಮಾಡಬೇಕಂತ ರಾಜ್ಯ ಸರ್ಕಾರದ SPP ಅವರು ಮೊದಲೊಂದು ಅರ್ಜಿಯನ್ನ ಹಾಕಿರುವಂತದ್ದು. ಪ್ರಮುಖವಾಗಿ ಈ ಹಿಂದೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೆದಂತಹ ಒಂದು ಫೋಟೋ ಏನು ವೈರಲ್ ಆಗಿತ್ತು, ಆ ಫೋಟೋದಲ್ಲಿ darshan ಕೈಯಲ್ಲಿ ಸಿಗರೇಟ್ ಇಟ್ಕೊಂಡು, ಕೈಯಲ್ಲಿ ಅಂದ್ರೆ ಕಾಫಿ ಕಪ್ ಅನ್ನು ಇಟ್ಕೊಂಡು ಐಷಾರಾಮಿ ಒಬ್ಬ ನಾವು ಜೈಲಿಗೆ ಕಳಿಸೋದು ಯಾಕಂದ್ರೆ ಅಲ್ಲಿ ಹೋಗಿ ಅವರು ಮನ ಪರಿವರ್ತನೆ ಆಗಿ ಹೊರಗಡೆ ಬಂದು ಅಂದ್ರೆ ಎಲ್ಲರಂತೆ ಜೀವನವನ್ನ ನಡೆಸಬೇಕಂತ. ಆದ್ರೆ darshan ಹೋದಾಗ ಅಲ್ಲಿ ಆತ ಅಲ್ಲಿ ಅಂದ್ರೆ ಅಲ್ಲಿರುವಂತಹ ಜೈಲಿನ ಮ್ಯಾನುವಲ್ ಏನಿದೆ ಅದನ್ನೆಲ್ಲ ರೂಲ್ಸ್ ಅನ್ನ ಬ್ರೇಕ್ ಮಾಡಿ ಜೀವನವನ್ನ ನಡೆಸಿದ್ರು. ಸೊ ಈಗ ಕೂಡ ಅದೇ ರೀತಿ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಬೇಕಂತ ರಾಜ್ಯ ಸರ್ಕಾರದ ಪರ SPP ಅವರೊಂದು ಮನವಿಯನ್ನ ಮಾಡಿದ್ರು. ಆದ್ರೆ darshan ಪರ ವಕೀಲರು ಇದನ್ನ ಅಳ್ಳಗಳೆದಿದ್ರು. ಯಾಕಂದ್ರೆ ಈಗಾಗಲೇ ಟ್ರಯಲ್ ಹಂತದಲ್ಲಿರುವಾಗ ಪ್ರತಿ ಬಾರಿ ಕೂಡ ವಾರದಲ್ಲಿ 2 ಬಾರಿ ಆದ್ರೂ ಹೋಗಿ ನಮ್ಮ ಏನೋ ಅಡ್ವೊಕೇಟ್ಗಳು ಹೋಗಿ ಅಲ್ಲೊಂದು ಮಾತುಕತೆ ನಡೆಸಬೇಕಾಗುತ್ತೆ ಕೇಸ್ಗೆ ಸಂಬಂಧಪಟ್ಟಂತೆ. ಸೊ ಈ ಸಂದರ್ಭದಲ್ಲಿ ಅಡ್ವೊಕೇಟ್ಗೆ ಪ್ರತಿ ಸಲ ಬಳ್ಳಾರಿಗೆ ಹೋಗಿ ಮಾತುಕತೆ ನಡೆಸಿ ಬರೋದಕ್ಕೆ ಸಾಧ್ಯ ಇಲ್ಲ. ಪ್ರಮುಖವಾಗಿ ಮತ್ತೊಂದು darshan ತಾಯಿ ಏನಿದ್ದಾರೆ, ಬಹಳಷ್ಟು ಈಗಾಗಲೇ ಅವರಿಗೆ ವಯಸ್ಸಾಗಿರುವಂತದ್ದು. darshan ಅಂದ್ರೆ ಕುಟುಂಬಸ್ಥರಿಗೆ 2 ದಿನಗಳ ಕಾಲ ಅವಕಾಶ ಇರುತ್ತೆ ಒಂದು ವಾರದಲ್ಲಿ. ಸೊ darshan ತಾಯಿಗೆ ಬಳ್ಳಾರಿಗೆ ಹೋಗಿ ಮೀಟ್ ಮಾಡಿ ಬರೋಕೆ ಆಗಲ್ಲ. ಸೊ ಹೀಗಾಗಿ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇದ್ರೆ darshan ತಾಯಿಗೆ ಕೂಡ ಹೋಗಿ ಭೇಟಿ ಆಗ್ಬೋದು. ಹಾಗೇನೆ ಟ್ರಯಲ್ ಹಂತದಲ್ಲಿರುವಾಗ VC ಮೂಲಕ ಅವರನ್ನ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ, ಎಲ್ಲ ಟೈಮಲ್ಲಿ VC connect ಆಗಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಆಗುತ್ತೆ. ಸೊ ಹೀಗಾಗಿ ಸಿಟಿ ಸಿವಿಲ್ ನ್ಯಾಯಾಲಯಕ್ಕೆ ಅವರನ್ನ ಕರೆ ತರಬೇಕಾಗುತ್ತೆ. ಸೊ ಹೀಗಾಗಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬಾರ್ದಂತ ಒಂದು ವಾದ ಪ್ರತಿವಾದ ಇತ್ತು. ಸೊ ಇವತ್ತು ನ್ಯಾಯಾಲಯ ಕೂಡ ಅದನ್ನ ಆಲಿಸಿರುವಂತದ್ದು. ಯಾಕಂದ್ರೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರೆ ಬಹಳಷ್ಟು ಕಷ್ಟಕರ ಆಗುತ್ತೆ. ಯಾಕಂದ್ರೆ ಒಂದು ದಿವಸಗಳ ಕಾಲ ಅದಕ್ಕೆ ಅಂತಾನೆ ಟೈಮ್ ಬೇಕಾಗುತ್ತೆ. ಇಲ್ಲಿ ಮತ್ತೆ ಟ್ರಯಲ್ ಮುಗಿಸಿ ಸಂಜೆ ಹೋಗುತ್ತೆ. ಈಗ ಆಲ್ರೆಡಿ ಅಂದ್ರೆ 5 ಗಂಟೆ ಆದ್ರೆ ಇಲ್ಲಿಂದ ಮತ್ತೆ ಬಿಡುವಾಗ ಮತ್ತೆ ಮುಂಜಾನೆ ಆಗುತ್ತೆ. ಸೊ ಹೀಗಾಗಿ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇರುವಂತೆ ಈಗಾಗಲೇ ಸೂಚನೆ ಕೊಟ್ಟಿರುವಂತದ್ದು. ಹಾಗೇನೆ ತಲೆದುಂಬು ವಿಚಾರಕ್ಕೆ ಬಂದಾಗ ಈಗಾಗಲೇ ಅವನಿಗೆ ಬೆನ್ನು ನೋವಾಗಿರ್ಬೋದು, ಅನಾರೋಗ್ಯ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಜೈಲಿನ ಕೈಪಿಡಿಯಲ್ಲಿ ಅವರಿಗೆ ಯಾವ ರೀತಿ ಅಂದ್ರೆ ತಲೆದಿಂಬಾದಾಗ ಬಹಳಷ್ಟು ವೆರೈಟಿ ಬರುತ್ತೆ. ಯಾಕಂದ್ರೆ ನಾವು ಈಗಿನ ಜನರೇಷನ್ ಅಲ್ಲಿ ನೋಡ್ಬೋದು, 100ರಿಂದ ಹಿಡಿದು ಲಕ್ಷದವರೆಗೆ ನಾವು ತಲೆದಿಂಬನ್ನ ಯೂಸ್ ಮಾಡ್ತೀವಿ. ಆದ್ರೆ ಜೈಲಿನ ಕೈಪಿಡಿಯಲ್ಲಿ ಯಾವ ತಲೆದಿಂಬನ್ನ ಕೊಡಬೇಕು, ಯಾವ ಹಾಸಿಗೆಯನ್ನ ಕೊಡಬೇಕು, ಯಾವ ಹೊದಿಕೆಯನ್ನ ಕೊಡಬೇಕು, ಅದನ್ನ ಬಿಟ್ಟು ಐಷಾರಾಮಿ ರೀತಿಯಾದಂತಹ ಹೊದಿಕೆ ಆಗಿರ್ಬೋದು, ಹಾಸಿಗೆ ಆಗಿರ್ಬೋದು, ತಲೆದಿಂಬನ್ನ ಕೊಡೋದಕ್ಕೆ ನ್ಯಾಯಾಲಯ ಹೇಳಿಲ್ಲ. ಜೈಲಿನ ಕೈಪಿಡಿಯಲ್ಲಿ ಏನೆಲ್ಲ ನಿಯಮಗಳಿದೆ, ಒಬ್ಬ ಕೈದಿಗೆ ಏನೆಲ್ಲ ಕೊಡಬೇಕು, ಬಟ್ಟೆ ಆಗಿರ್ಬೋದು, ಆತ ಅಂದ್ರೆ ಶೂ ಅನ್ನ ಕೂಡ ಮೆನ್ಷನ್ ಮಾಡಿರುವಂತದ್ದು. ಜೈಲಿನ ಒಳಗಡೆ ಹೋಗ್ತಾ ನಂಗೆ ಶೂ ಹಾಕೋದಕ್ಕೆ ಅಲ್ಲಿನ ಸಿಬ್ಬಂದಿಗಳು ಬಿಡಲ್ಲ ಅಂತ. ಐಷಾರಾಮಿ ಶೂ ಹಾಕೊಂಡು ಜೈಲಿನ ಒಳಗಡೆ ಓಡಾಡೋದಕ್ಕೆ ಆಗಲ್ಲ. ಜೈಲಿನ ಕೈಪಿಡಿಯಲ್ಲಿ ಏನೆಲ್ಲ ಅಂದ್ರೆ ಶೂ ಹಾಕ್ಬೋದಾ, ಚಪ್ಪಲಿ ಹಾಕ್ಬೋದಾ, ಯಾವ ರೀತಿ ಜೈಲಿನಲ್ಲಿ ಕೈದಿಯನ್ನ ಇರಿಸಬೇಕಾಗುತ್ತೆ, ಆ ನಿಯಮಗಳನ್ನ ಫಾಲೋ ಮಾಡಿ ಅಂತ ಜೈಲಾಧಿಕಾರಿಗಳಿಗೆ ನ್ಯಾಯಾಲಯ ಸೂಚನೆ ಕೊಟ್ಟಿದೆ. ಸೊ ಹೀಗಾಗಿ ಜೈಲಾಧಿಕಾರಿಗಳು ಕೂಡ ಇದನ್ನ ಒಪ್ಪಿಗೆ ಸೂಚಿಸಿರುವಂತದ್ದು. ಒಂದು ವೇಳೆ darshan ಒಂದು ವೇಳೆ ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ರೆ ಆತನನ್ನ ಯಾವ ಜೈಲಿಗೆ ಬೇಕಾದ್ರೂ ಯಾವ ಹಂತದಲ್ಲಿ ಬೇಕಾದ್ರೂ ಶಿಫ್ಟ್ ಮಾಡಬಹುದು. Hemanth.
Yes, okay, thank you Bhavya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.